ಇಲ್ಲ, ಇನ್ನು ನಾವು ನೀವು ಉಳಿತೀವ. ನಡೆ, ಸಟ್ನ ಒಂದು ಮಸಾಲ ಪಾಪಡ್ ಹೇಳ್ಬಿಟ್ರೆ ಕುಂತ್ ಬಿಡಮ್ಮ.
ಏಯ್, ಏನದ ಬಾಕ್ಸ್ನಲ್ಲಿ?
ಅದು ಅಮ್ಮರು ಹೇಳಿದ್ರೆ ಅರ್ಜೆಂಟ್ ಹೋಗಿ ಕಡ್ಕೊಳ್ದಾಗ ನಾಲ್ಕರದೊಂದು ಕಾಚ ತಗೊಂಬ ಅಂತ.
ಏಯ್,
ಕಾಚ್ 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 ರೀ. ಅದಕ್ಕೆ ಒಂದ್ ಎಲಿ ಸಾಲ್ತತ್ ನಮಗ, ಒಂದ್ ಕೇಸ ಇರ್ ತಡೆ ತಗೊಂಬಂದ್ಬಿಟ್ರಿ.
ಮುಚ್ಚ ಬಾಯ್ನ. ಏಯ್, ನಿಮ್ಮಂತ ಕೆಲಸಗಾರ ಇರೋದ್ರಿಂದಲೇ ದೊಡ್ಡ ದೊಡ್ಡ ಮನೆ ಮರ್ಯಾದೆಲ್ಲ ಬೀದಿ ಪಾಲು ಬರಕತ್ತೈತಿ. ಅಲ್ಲೇ ಏ, ಯಾರಾದ್ರೂ ಒಬ್ಬರು ಸ್ವಲ್ಪ ನೀರ್ ಕುಡಿದಕ್ಕೆ ನೀರ್ ಕೊಡು ಅಂತ ಕೇಳಿದ್ರೆ, ನಾನು ಮ್ಯಾನೇಜರು, ನಾನು ನಿಮ್ಗೆ ನೀರ್ ಕೊಡ್ಬೇಕಾ, ಅಲ್ಲೇ ಐತಿ ಹೋಗಿ ಕುಡೀರಿ ಅಂತ ಹೇಳ್ತಿದ್ದಿ. ಇಂಥ ಕೆಲ್ಸಕ್ಕೆ ಮೊದಲು ಓಡುತ್ತೆಲ್ಲ.
ಒಂದ್ 90 ಸಿಗುತ್ತನ್ನೋ ಆಸೆ ಅಪ್ಪ.
ಮಚ್ಚ ಬಾಯ್. ಎಲ್ಲಿಂದ ತಂದಿದ್ದಿ ಅಲ್ಲೇ ವಾಪಸ್ ಕೊಟ್ಟು ಬಾ.
ಅವ್ರ MS ಆಲ್ದವ್ರು ಹೊಳ್ ತಗೋಬೇಕಲ್ಲ ಇದನ್ನ.
ಅಲ್ಲ, ನೀನು ಪಗಾರದಿಲ್ಲ, ಅವ್ರಿಗೆ ದುಡ್ಡು ಕೊಟ್ಟು ಬಾ.
ಅಲ್ಲ, ನನ್ನ ಮಾತು ಕೇಳ.
ಹೇ ರಮಣ, ಮೊದಲು ಒಂದು ವಾಲ್ಗೆ ಹಾಕು.
ಚಪಾತಿ ರಮಣ್ಣ ಯಾಕೆ ಶಿಶಿಟ್ಟಿಗೆ ಅಂತಾರೆ? BP ಗುಳಿಗೆ ತಗೊಂಡ್ರೆ ಇಲ್ಲಿ ಅಂತ. ನಡಿ, ಒಂದೆರಡು ಗ್ಲಾಸ್ ತಗೊಂಬ, ಪಟ್ನ ಕುಂತ ಬಿಡು ಮೊದಲು.
ನನ್ನೂ ಕುಡಿಸಿ ಮಲಗಿಸೇ ಬಿಡ್ಬೇಕ ನಾವು.
ಎಲ್ಲಾರು ತಗೊಂಡ್ಬಿಟ್ರೆ ಮಾತಾಡೋರು ಯಾರು ಅಂತ.
ಯಪ್ಪ, ಸಿಟ್ಟಿಗೆ ಯಾಕೆ ಎದ್ದಾರ ಅಂತ ಕೇಳ್ತಿಲ್ಲ ರೀ.
ಆ.
ಮನ್ಯಾಗ ಇಷ್ಟೋ ತಕ ಇದ್ರ ಸಂಬಂಧ ದೊಡ್ಡ ರಾದ್ಧಾಂತ ಆಗೈತಿ.
ಯಾಕೆ ಲೇಟ್ ಆಯ್ತಂದ್ರಂತ ಏನ್ ಮಾಡೋದು ಮರ, ಎಲ್ಲಾರು ಜಾತ್ರೆಯಾಗ ಅಷ್ಟ ಸ್ಟಾಕ್ ಇಟ್ಕೊಳಕತ್ ಬಿಟ್ಟಾರ. ಹಿಂಗಾಗಿ MS ಎಲ್ಲ ಬಾರಿ ಗದ್ಲ, ಅದಕ್ಕ ಲೇಟ್ ಆತು. ಅಷ್ಟಕ್ಕೆ ಸಿಟಿಗಳದ.
ಅಲ್ಲಿ ಹೋಗಿ ನಮ್ಮ ಸಾವ್ಕಾರ ಹೆಸರು ಹೇಳ್ಬೇಕಾಗಿತ್ತು, ಪಾಠ ಕೊಡ್ತಿದ್ರು.
ಅವನ ಹೆಸರು ಹೇಳಿದ್ರು ಒಂದು ಪ್ಯಾಕೆಟ್ ವಟಾಣಿ ಕಳ್ಸದ ಕೊಡುದು.
ಹಿಂಗೆ ಎಲ್ಲಾ ಕಡೆ ನಮ್ಮ ಸಾವ್ಕಾರ ಹೆಸರು ಕೆಡ್ಸ್ಕೊಂತ ಅಡ್ಡಾಡಕತ್ತಿ ಅಲ್ಲಿ.
ಹೋಗ್ ಬಿಡು ಮರ, ಬಾ ಕುಡ್ಕೊಂಡ್ ಕುಂದ್ರ, ಏನದು ಸುಮ್ಮನೆ ಕೆಲಸ.
ಅದು ಎಲ್ಲಿಂದ ತಗೊಂಬಂದೆ ಎಲ್ಲ ವಾಪಸ್ ಕೊಟ್ ಬಾ.
ಆಯ್ತಾಯ್ತು, ಹಂಗ ಹೇಳಿದ್ರೆ ನಡೀತಿತ್ತಲ್ಲ, ಹೊಡೆದ ಕೇಳಿದ್ ನಂದವ. ವಾಪಸ್ ಕೊಟ್ಟು ಬಂದ್ಬಿಡ್ಲಿ ಅಬ್ಬ. ನಿನಗ್ ಬೇಕಾ? ಈಗ ಸುಂದಾಗಿ ಅಳಗಾಡಕತ್ತಿದಿ, ಇನ್ನೊಂದಿಟ್ಟು ಹೊಡೆದ್ರೆ ಮಕ್ಕೊಂಡ ಬಿಡ್ತೀವಿ ಈಗ. ಆಮೇಲೆ ಬಿಟ್ಟ ಮೇಲೆ ತೋಳು ಮಂದಿಲ್ಲ ಸೈಡಿಗೆ ಇಟ್ಟಿರ್ತೀನಿ ಪಾತ್ರೆ.